ಬಿಗ್ ಬಾಸ್ ಆದೇಶಿಸುತ್ತಿದೆ. ನನಗೆ ಏನಾರ ಒಂದು ಬಂದಾಗೆ ಈ ತರ ಆಗುತ್ತೆ, ನಾನೇನ್ ಮಾಡಿದ್ದೀನಿ ಬಿಗ್ ಬಾಸ್? ಧನು, ಈ ಮನೆಯಲ್ಲಿ ಮನಸ್ಸುಗಳು ಛಿದ್ರ ಛಿದ್ರ ಆಗೋದಕ್ಕೆ ಮುಖ್ಯ ಕಾರಣನೇ ರಕ್ಷಿತಾ. ತುಂಬಾ ದೂರದ ಊರಿನಿಂದ ಬಂದಿದ್ದಾಳೆ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನೇನೆಲ್ಲ ನಡೆದೋಯ್ತು ಅಂತ ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆ ಮಾಡ್ಕೊಂತ ಹೋಗ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿನ್ನೆ ಬಿಗ್ ಬಾಸ್ ಒಂದು ಆದೇಶವನ್ನು ಸೂಚಿಸುತ್ತೆ. ಬಿಗ್ ಬಾಸ್ ಈ ಮನೆಯ ಸದಸ್ಯರೆಲ್ಲ ರಕ್ಷಿತಾ ಮತ್ತು ರಾಶಿಯವರಿಗೆ ಬಂದಿರುವ ಪತ್ರವನ್ನು ಒಮ್ಮತದಿಂದ ನೀವು ಇಬ್ಬರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಬೇಕು ಎಂದು ಬಿಗ್ ಬಾಸ್ ಆದೇಶಿಸುತ್ತಿದೆ ಅಂತ ಅವರು ಬಿಗ್ ಬಾಸ್ ಅವರು ಹೇಳ್ತಾರೆ. ಅದಕ್ಕೆ ಇವರು ಅಶ್ವಿನಿ ಗೌಡ ಅವರು ಯಾವುದೇ ಕಾರಣಕ್ಕೂ ಒಪ್ಪೋದೇ ಇಲ್ಲ. ಆಗ ಗಿಲ್ಲಿ, ಚಂದ್ರಪ್ರಭಾ, ಮಾಳು, ಅಭಿಷೇಕ್, ಸ್ಪಂದನ, ಕಾವ್ಯ, ರಘು ಇವರೆಲ್ಲ ರಕ್ಷಿತಾಗೆ ಸಪೋರ್ಟ್ ಮಾಡ್ತಾರೆ. ಪಾಪ ಅವಳಿಗೆ ಚಿಕ್ಕ ಹುಡುಗಿ, ತುಂಬಾ ದೂರದ ಊರಿನಿಂದ ಬಂದಿದ್ದಾಳೆ. ಅವಳಿಗೆ ಅವ್ರ ಮನೆಯನ್ನ ನೆನ್ಸ್ಕೊಂಡ್ರೆ ಎಷ್ಟು ಒಂದು ಮನಸ್ಸಿಗೆ ನೋವಾಗುತ್ತೆ. ಪಾಪ ಹುಡುಗಿ ಓದ್ಲಿ ಅಂತ ಇವರೆಲ್ಲ ಸಪೋರ್ಟ್ ಮಾಡ್ತಾರೆ. ಆದ್ರೆ ಅಶ್ವಿನಿ ಅವರು ಸುತ್ತ ರಾಮ್ ಒಪ್ಪೋದಿಲ್ಲ. ಆಗ ಅಶ್ವಿನಿ ಅವರು, ನಾನು ರಾಶಿಕಾಗೆ ಸಪೋರ್ಟ್ ಮಾಡೋದು, ಯಾಕಂದ್ರೆ ರಾಶಿಕಾ ಚೆನ್ನಾಗಿ ಆಡಿದ್ದಾಳೆ, ಅವಳಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲೂ ಕೂಡ ಒಂದು ಅವಕಾಶ ಮಿಸ್ ಆಗಿದೆ, ಆದ್ರೆ ನಾನಿಲ್ಲಿ ಸಪೋರ್ಟ್ ಮಾಡೋದೇ ರಾಶಿಗೆ ಅಂತ ಹೇಳ್ತಾರೆ. ಆಗ ಧನುಷ್ ಬಂದು ಅಶ್ವಿನಿ ಗೌಡ ಅವರಿಗೆ ಕನ್ವಿನ್ಸ್ ಮಾಡ್ತಾರೆ. ಏನ್ ಕನ್ವಿನ್ಸ್ ಮಾಡಿದ್ರು ಅಶ್ವಿನಿ ಗೌಡ ಅವರು ಸುತ್ತಾರಾಮ್ ಒಪ್ಪೋದಿಲ್ಲ. ಧ್ರುವ, ಸೂರಜ್, ಅಶ್ವಿನಿ ಗೌಡ ಹಾಗೆ ನಿಶಾ ಕೂಡ ರಾಶಿಕಾ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಧನುಷ್ ಅವರು ಅಶ್ವಿನಿ ಗೌಡ ಅವ್ರನ್ನ ಕನ್ವಿನ್ಸ್ ಮಾಡಕ್ ಬರ್ತಾರೆ. ಆಗ ಅಶ್ವಿನಿ ಗೌಡ ಅವರು ಹೇಳ್ತಾರೆ, ಧನು, ಈ ಮನೆಯಲ್ಲಿ ಮನಸ್ಸುಗಳು ಛಿದ್ರ ಛಿದ್ರ ಆಗೋದಕ್ಕೆ ಮುಖ್ಯ ಕಾರಣನೇ ರಕ್ಷಿತಾ. ನನ್ನ ವ್ಯಕ್ತಿತ್ವವನ್ನ ಬೇರೆ ರೀತಿ ಜನಗಳಿಗೆ ತೋರಿಸಿರೋದೇ ರಕ್ಷಿತಾ. ನನ್ನ ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋ ಕೆಲಸ ಮಾಡಿರೋದು ರಕ್ಷಿತಾ. ಅವಳು ನನ್ನ ಮನಸ್ಸನ್ನ ಗೆದ್ದಿಲ್ಲ. ಹಾಗೆ ನನ್ನ ಪ್ರೊಫೆಷನ್ ಬಗ್ಗೆ ತುಂಬಾ ಚೀಪಾಗಿ ಮಾತಾಡಿದಾಳೆ. ನೀವೇನೇ ಹೇಳಿದ್ರು ನಾನಂತೂ ರಕ್ಷಿತಾಗೆ ಸಪೋರ್ಟ್ ಮಾಡೋದೇ ಇಲ್ಲ ಅಂತೇಳಿ ಅಶ್ವಿನಿ ಗೌಡ ಅವರು ಕಡಾಖಂಡಿತವಾಗಿ ಅವರ ನಿರ್ಧಾರವನ್ನ ತಿಳಿಸೇ ಬಿಟ್ರು. ಆಗ ಬಿಗ್ ಬಾಸ್ ಒಂದು ವಿಚಾರವನ್ನು ಹೇಳ್ತಾರೆ.
ಈ ಮನೆಯ ಸದಸ್ಯರೆಲ್ಲ ಒಮ್ಮತದಿಂದ ಒಬ್ಬ ವ್ಯಕ್ತಿಗೆ ಪತ್ರವನ್ನು ಓದಲು ಅವಕಾಶವನ್ನು ಮಾಡಿಕೊಡದೇ ಇರುವ ಕಾರಣದಿಂದಾಗಿ ಅವರಿಬ್ಬರು ಪತ್ರವನ್ನು ಓದುವ ಅವಕಾಶವನ್ನು ಕಳೆದುಕೊಂಡಿರುತ್ತಾರೆ ಎಂದು ಬಿಗ್ ಬಾಸ್ ಆದೇಶಿಸುತ್ತಿದೆ ಅಂತ ಹೇಳ್ಬಿಡ್ತಾರೆ. ಇವರು ರಾಶಿಯವರು ಹೇಳ್ತಾರೆ, ಯಾಕೆ ನನಗೇ ಬಂದಾಗೆ, ನನಗೇ ಏನಾರ ಒಂದು ಬಂದಾಗೆ ಈ ಥರ ಆಗುತ್ತೆ, ನಾನೇನು ಮಾಡಿದ್ದೀನಿ ಬಿಗ್ ಬಾಸ್, ನಂದೇನು ತಪ್ಪಿದೆ ಬಿಗ್ ಬಾಸ್ ಅಂತ ರಾಶಿಯವರು ಬಿಗ್ ಬಾಸ್ನ ಕೇಳ್ತಾರೆ. ಆದರೆ ರಕ್ಷಿತ್ ಅವರು ಕೂಲಾಗೆ ಸುಮ್ಮನೆ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ರಕ್ಷಿತಾ ಅವ್ರಿಗೂ ಮತ್ತು ರಾಶಿ ಅವ್ರಿಗೂ ಒಂದು ಪತ್ರ ಸಿಗುತ್ತೆ. ಅವ್ರ ತಮ್ಮಂದಿರು, ಅವರ ಇವರು ರಿಲೇಟಿವ್ಸ್ ಬರೆದಿರೋ ಪತ್ರ ಸಿಗುತ್ತೆ. ಅಷ್ಟು ಓದಿ ರಕ್ಷಿತಾ ಅವರು ಸಮಾಧಾನ ಮಾಡ್ಕೊತಾರೆ. ಆದರೆ ರಾಶಿಯವರು ಆದ್ರೂ ಸಮಾಧಾನ ಇಲ್ಲ. ಅದೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಓವರ್ ಆಕ್ಟಿಂಗ್ ಮಾಡಿಬಿಟ್ರು ಅಂತ ನನಗನ್ನಿಸ್ತು. ರಾಶಿಕಾ ಮತ್ತು ರಕ್ಷಿತಾಗೆ ಬಂದ ಪತ್ರದ ಬಗ್ಗೆ ಇಷ್ಟು ನಡೆದಿದ್ದು. ಇದಾದ ನಂತರ ಗಿಲ್ಲಿ ಮತ್ತೆ ಕಾವ್ಯಗೆ ಪತ್ರ ಬರುತ್ತೆ. ಇಬ್ರು ಪತ್ರ ತಗಂತಾರೋ ಇಲ್ಲೋ ಅಂತ ಎಲ್ಲರೂ ಕ್ಯೂರಿಯಾಸಿಟಿ ಆಗಿರ್ತಾರೆ. ಆದ್ರೆ ಕಾವ್ಯ ಅವರು ಪತ್ರ ತೆಗೆದುಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಗಿಲ್ಲಿ ಪತ್ರ ತಗೊಂಡಿರ್ತಾನೆ ಅವಂದು ಅಂತ ಕಾವ್ಯ ಅವ್ರು ತಗೊಂಡಿರಲ್ಲ. ಇಲ್ಲಿ ಗಿಲ್ಲಿ ಕಾವ್ಯ ತಗೊಂಡ್ಬಿಟ್ರೆ ಏನಪ್ಪ ಮಾಡೋದು, ಇಬ್ರು ಪತ್ರ ತಗೊಂಡ್ಬಿಟ್ರೆ ಇಬ್ರು ಕೂಡ ನಾಮಿನೇಷನ್ ಆಗ್ಬಿಡ್ತೀವಿ, ಏನಪ್ಪ ಮಾಡೋದು ಅಂತ ಗಿಲ್ಲಿ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಅಲ್ಲಿ ಕಾವ್ಯ ಪತ್ರ ತಗೊಳ್ಳಲ್ಲ, ಇಲ್ಲಿ ಗಿಲ್ಲಿ ಪತ್ರ ತಗೊಳ್ತಾರೆ. ಆಮೇಲೆ ಕಾವ್ಯ ಕನ್ಫೆಷನ್ ರೂಮಿಂದ ಆಚೆ ಬರ್ತಾರೆ. ಬಂದಾದ್ಮೇಲೆ ನೋಡ್ತಾರೆ, ಗಿಲ್ಲಿ ಪತ್ರ ತಗೊಂಡಿರ್ತಾರೆ. ಆದ್ರೆ ಗಿಲ್ಲಿ ತಗೊಂಡಿದ್ದ ಪತ್ರ ಗಿಲ್ಲಿದಲ್ಲ, ಕಾವ್ಯ ಅವರ ಮನೆಯಿಂದ ಬಂದ ಪತ್ರವನ್ನು ಗಿಲ್ಲಿ ತಗೊಂಡಿರ್ತಾರೆ. ಆಗ ಗಿಲ್ಲಿ ಹೇಳ್ತಾರೆ, ನೀನ್ ನನ್ನ ಮನ್ಸನ್ನ ಗೆದ್ದು ಬಿಟ್ಟಿದೀಯಾ ಕಾವ್ಯ ಅಂತ. ಕಾವ್ಯ ಅವರು ಪತ್ರ ಓದ್ತಾರೆ. ಆ ಪತ್ರದಲ್ಲಿ ಅವ್ರ ತಮ್ಮ ಬರೆದಿರ್ತಾರೆ, ಕಾರ್ತಿಕ್ ಅವರು, ತುಂಬಾ ಚೆನ್ನಾಗಿ ಆಡ್ತಿದ್ಯಾ, ಹಿಂಗೆ ಹಾಡು, 24/7 ನಿನ್ನ ಅಮ್ಮ ಟಿವಿಯಲ್ಲಿ ನೋಡ್ತಾನೆ ಇರ್ತಾರೆ, ಹಾಗೆ ನೀನು ಎಲ್ಲರ ಜೊತೆಗೂ ಚೆನ್ನಾಗಿ ಮಿಂಗಲ್ ಆಗ್ತಿದ್ಯಾ, ಇನ್ನೂ ಸ್ವಲ್ಪ ಓಪನ್ ಅಪ್ ಆಗಬೇಕು. ಆಮೇಲೆ ಗಿಲ್ಲಿ, ಅಭಿಷೇಕು, ಆಮೇಲೆ ಸ್ಪಂದನ, ರಕ್ಷಿತಾ ಇವರೆಲ್ಲ ಕೇಳಿದೆ ಅಂತ ಹೇಳು, ಅವರೆಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ, ನಿಮಗೆ ಒಳ್ಳೇದಾಗ್ಲಿ ಹಾಗಂತ ಕಾವ್ಯ ಅವ್ರ ತಮ್ಮ ಕಾರ್ತಿಕ್ ಪತ್ರ ಬರೆದಿರ್ತಾರೆ. ನಿಜವಾಗ್ಲೂ ತುಂಬ ಖುಷಿ ಆಗ್ಬಿಡುತ್ತೆ ಕಾವ್ಯಗೆ. ಆಗ ಗಿಲ್ಲಿ ಒಂದು ಮಾತು ಹೇಳ್ತಾರೆ, ಹೆಂಗೋ ಕಾರ್ತಿಕ್ ನನ್ನ ಹೆಸರು ಓದ್ಬಿಟ್ನಲ್ಲ, ಆಹಾ ಸಾಕಪ್ಪ ಇಷ್ಟು ಅಂತ ಅಲ್ಲೇ ಕಾಮಿಡಿ ಮಾಡ್ತಾರೆ ಗಿಲ್ಲಿ. ಇದಿಷ್ಟು ಕಾವ್ಯ ಮತ್ತೆ ಗಿಲ್ಲಿಗೆ ಬಂದ ಪತ್ರದ ಬಗ್ಗೆ ನಡೆದಿದ್ದು.
ಈಗ ಅಶ್ವಿನಿ ಮತ್ತು ಜಾನ್ವಿ ಅವರಿಗೆ ಅವರ ಮಕ್ಕಳು ಪತ್ರ ಬರೆದಿರ್ತಾರೆ. ಆಗ ಬಿಗ್ ಬಾಸ್ ಒಂದು ಲೈನನ್ನು ಹೇಳ್ತಾರೆ, ಎಲ್ಲವೂ ಅಮ್ಮ, ಅಮ್ಮನಿಂದ ಮೊದಲು ಮಾತು ಕಲಿತವರು ಎಂದು ಪತ್ರ ಬರೆದಿದ್ದಾರೆ ನಿಮ್ಮ ಮಕ್ಕಳು ಅಂತ ಬಿಗ್ ಬಾಸ್ ಹೇಳ್ತಾರೆ. ಆಗ ಜಾನ್ವಿ ಅವರು ಅಶ್ವಿನಿ ಅವರಿಗೆ ಹೇಳ್ತಾರೆ, ನೀವೇ ಪತ್ರ ತಗೊಳ್ಳಿ ಮೇಡಮ್, ನೀವೇ ಓದಿ ಅಂತ. ಅದಕ್ಕೆ ಅಶ್ವಿನಿ ಅವರು ಹೇಳ್ತಾರೆ, ಇಲ್ಲ ಜಾನ್ವಿ, ನಾವಿಬ್ರು ಒಂದೇ ದೋಣಿಯಲ್ಲಿ ನಡೀತಿರೋದು, ಆದರೆ ನಿಮ್ಮ ಮಗನಿಗೆ ನನ್ನ ಮಗಗೆ ಸಿಗುವಷ್ಟು ಪ್ರೀತಿ ಸಿಗ್ತಾ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಅದಕ್ಕೆ ನೀವೇ ಓದಿ ಅಂತ ಜಾನ್ವಿ ಅವರಿಗೆ ಅಶ್ವಿನಿ ಅವರು ಹೇಳ್ತಾರೆ. ಕೊನೆಗೂ ಅಶ್ವಿನಿ ಅವರು ಜಾನ್ವಿ ಅವರಿಗೆ ಪತ್ರವನ್ನು ಓದೋದಕ್ಕೆ ಹೇಳ್ತಾರೆ. ಜಾನ್ವಿ ಅವರು ತನ್ನ ಮಗನ ಪತ್ರವನ್ನು ಓದಿ ಮನಸ್ಸು ತುಂಬ ಆಗ ಜಾನ್ವಿ ಅವರು ಮಗನ ಪತ್ರವನ್ನು ಓದ್ತಾ ಓದ್ತಾ ತುಂಬಾ ಎಮೋಷನಲ್ ಆಗ್ತಾರೆ. ಅಶ್ವಿನಿ ಮತ್ತೆ ಜಾನ್ವಿ ಅವರ ಸಂಬಂಧ ಮತ್ತೆ ಕುದುರ್ಕೊಳ್ಳುತ್ತೆ. ಅದಕ್ಕೆ ಗಿಲ್ಲಿ ಅವರೊಂದು ಕಾಮಿಡಿ ಮಾಡ್ತಾರೆ, ನೋಡ್ರಪ್ಪ ಮತ್ತೆ ಹಳೇ ಸಂಬಂಧಗಳು ಮತ್ತೆ ಕೂಡ್ಕೊಂಡ್ಬಿಟ್ವು, ಹೋಗು ಹೋಗು ಜಾನು ಹೋಗು, ಅಶ್ವಿನಿ ಮೇಡಮ್ ಅವರು ಒಬ್ರೇ ಕೂತಾರೆ, ಹೋಗು ಜಾನು ಹೋಗು, ಯಾಕೆ ನಾಚ್ಕೋತಾ ಇದೀಯಾ, ನಾಚಿಕೆ ಎಲ್ಲ ಪಡ್ಬೇಡ, ಹೋಗು ಹೋಗು ಅಂತೇಳಿ ಎಲ್ರು ಜಾನ್ವಿ ಅವ್ರಿಗೆ ಹೇಳ್ತಾರೆ. ಅವ್ರನ್ನ ಜಾನ್ವಿ ಅವರು, ಯಾಕಂದ್ರೆ ಜಾನ್ವಿ ಅವರು ಇವರ ಒಂದು ಟೀಮಲ್ಲಿ ಇರ್ತಾರೆ, ಆದ್ರೂನು ಮತ್ತೆ ಹಳೆಯ ಸಂಬಂಧ ಕೂಡ್ಕೊಂತಲ್ಲ, ಅದಕ್ಕೆ ಹೋಗು ಹೋಗು ಅಂತೇಳಿ ಎಲ್ರು ತಮಾಷೆ ಮಾಡಿ ಜಾನ್ವಿ ಅವ್ರನ್ನ ಅಶ್ವಿನಿ ಮೇಡಮ್ ಅವ್ರ ಹತ್ರ ಕಳಿಸ್ತಾರೆ. ಇದಿಷ್ಟು ಇವರಿಬ್ಬರ ನಡುವೆ ನಡೆದಿದ್ದು. ಗಿಲ್ಲಿ ಅವರು ಧ್ರುವಂತ್ ಅವ್ರಿಗೆ, ಏನ್ ಧ್ರುವಣ, ಮಲ್ಲಮ್ಮ ಅವರು ಮನೆಗೆ ಕಳಿಸ್ಬಿಟ್ಟು ಫುಲ್ ಜೋಶ್ ಆಗಿದ್ಯಾ, ಮಲ್ಲಮ್ಮ ಅವ್ರು ಇದ್ದಾಗೆ ಫುಲ್ ಸೆಂಟಿಮೆಂಟಲ್ ಇರ್ತಿದ್ದೆ, ಓ ಇವಾಗ ಓಪನ್ ಅಪ್ ಆದ್ಯಾ ಅಂತ ಸುಮ್ಮನೆ ತಮಾಷೆ ಮಾಡ್ತಾರೆ. ಈ ಪತ್ರವನ್ನು ಓದಿದ ಈ ಮನೆಯ 6 ಸದಸ್ಯರು ಎಲಿಮಿನೇಷನ್ ಇಂದ ಪಾರಾಗಿದ್ದಾರೆ. ಹಾಗೆ ಈ 6 ಜನರಲ್ಲಿ ಒಬ್ರು ಈ ವಾರದ ಕ್ಯಾಪ್ಟನ್ ಆಗೋದಿಕ್ಕೆ ಅವಕಾಶವನ್ನು ಪಡೆದುಕೊಂಡಿದ್ದಾರೆ ಎಂದು ಬಿಗ್ ಬಾಸ್ ಆದೇಶಿಸುತ್ತಿದೆ ಅಂತ ಬಿಗ್ ಬಾಸ್ ಹೇಳ್ತಾರೆ. ಅಲ್ಲಿಂದ ಶುರುವಾಗುತ್ತೆ. ಈ 6 ಸದಸ್ಯರುಗಳು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಬಂದು ಮತಯಾಚನೆಯನ್ನು ಮಾಡಿ ಹೋಗ್ತಾರೆ. ಒಬ್ಬೊಬ್ರು ಒಂದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ. ಮಾಳು ಅವರಂತೂ ನನಗಂತೂ ಇಂಪ್ರೆಸ್ ಆಗ್ಬಿಟ್ರು. ಅವರಿಗೆ ಜನಗಳ ಮುಂದೆ ಬೆಳೆದವನು, ಜನಗಳ ಜೊತೆ ಬೆರ್ತವನು, ಈ ಮನೆಯಲ್ಲಿ ಹೋಗಿ ಸಿಗಾಕೊಂಡು ಏನಪ್ಪಾ ನಾನು ಯಾರ ಜೊತೆನೂ ಇಷ್ಟು ಓಪನ್ ಅಪ್ ಆಗಿ ಮಾತಾಡಕ್ಕಾಗಿರ್ಲಿಲ್ಲ, ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. 1 ಅವರ್ ಅಲ್ಲ, 2 ಅವರ್ ಅಲ್ಲ, ನಿಮ್ ಮುಂದೆ ಎಷ್ಟೊತ್ತು ಬೇಕಾದ್ರೂ ಈಗ ಮಾತಾಡು ಮಾತಾಡಿದ್ರು ಮಾತಾಡ್ತೀನಿ, ಯಾಕಂದ್ರೆ ನನಗೆ ಅಷ್ಟೊಂದು ಖುಷಿ ಆಗೈತಿ. ಇಷ್ಟು ದಿನ ನನಗೆ ಸಿಗದೆ ಇರೋ ಖುಷಿ ಇವತ್ತು ಸಿಕ್ಕಿದೆ ಅಂತ ಮಾಳು ಅವರು ಜನಗಳ ಮುಂದೆ ಅವರ ಒಂದು ಆಸೆನ ತೋಡ್ಕೊಂತಾರೆ. ನನಗನ್ಸುತ್ತೆ ಈ ವಾರದ ಕ್ಯಾಪ್ಟನ್ ಮಾಳವರೇ ಆಗ್ತಾರೆ ಅಂತ. ಹಾಗೆ ನೀವು ಕೂಡ ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಜೈ ಕರ್ನಾಟಕ, ಜೈ ಬಿಗ್ ಬಾಸ್.